ಇಂದು ಸಂಜೆ ಆರು ಗಂಟೆಗೆ ಬಿಗ್ ಬ್ಲಾಸ್ಟ್. ರಾಜ್ಯದ ಜನರೇ, ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ, ಬಿಜೆಪಿ ಅಧ್ಯಕ್ಷರೇ ನಿಖಿಲ್ ಕುಮಾರಸ್ವಾಮಿ ಅವರೇ, ಅತಿ ಮುಖ್ಯವಾಗಿ ಮಂತ್ರಿಗಳೇ, ಮಿಸ್ ಮಾಡದೆ ನೋಡ್ಲೇಬೇಕು. ಏನದು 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 ವೀಕ್ಷಿಸಿ ಬಿಗ್ ಬ್ಲಾಸ್ಟ್ ಸಂಜೆ ಆರು ಗಂಟೆಗೆ.
ಇಂದು ಸಂಜೆ ಆರು ಗಂಟೆಗೆ ಬಿಗ್ ಬ್ಲಾಸ್ಟ್. ರಾಜ್ಯದ ಜನರೇ, ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ, ಬಿಜೆಪಿ ಅಧ್ಯಕ್ಷರೇ, ನಿಖಿಲ್ ಕುಮಾರಸ್ವಾಮಿ ಅವರೇ, ಅತಿ ಮುಖ್ಯವಾಗಿ ಮಂತ್ರಿಗಳೇ, ಮಿಸ್ ಮಾಡದೆ ನೋಡಲೇಬೇಕು. ಏನದು ಏನದು ಏನದು? ವೀಕ್ಷಿಸಿ ಬಿಗ್ ಬ್ಲಾಸ್ಟ್ ಸಂಜೆ ಆರು ಗಂಟೆಗೆ.
ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಬಿಗ್ ಶಾಕ್. ಪ್ರಕರಣದಿಂದ ಕೈ ಬಿಡುವಂತೆ ಸಲ್ಲಿಸಿದ್ದ ಅರ್ಜಿಯನ್ನ ವಜಾಗೊಳಿಸಲಾಗಿದೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಿಂದ ಆದೇಶ ಹೊರಬಿದ್ದಿದೆ. ಕೆ ಆರ್ ನಗರ ಮೂಲದ ಮಹಿಳೆ ದಾಖಲಿಸಿದ ಕೇಸ್, ಪ್ರಜ್ವಲ್ ಮೇಲೆ ಆರೋಪ ನಿಗದಿಪಡಿಸಿದ ಕೋರ್ಟ್. ಆರೋಪ ಓದ್ತಾ ಇದ್ದ ವೇಳೆ ಗಳಗಳನೆ ಅತ್ತಿದ್ದಾರೆ ಪ್ರಜ್ವಲ್ ರೇವಣ್ಣ. ಏಪ್ರಿಲ್ ಒಂಬತ್ತಕ್ಕೆ ಅರ್ಜಿ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ. ಅಂತ ಗನಂದಾರಿ ಕೆಲಸ ಮಾಡಿದಂತಹ ಸಂದರ್ಭದಲ್ಲಿ ನನ್ನ ಮಾನ ಮರ್ಯಾದೆ ಹರಾಜಾಗತ್ತೆ ಅನ್ನೋದು ಗೊತ್ತಿರ್ಲಿಲ್ವಾ? ಈಗ ನ್ಯಾಯಮೂರ್ತಿಗಳ ಮುಂದೆ ಕಣ್ಣೀರ್ ಹಾಕ್ಬಿಟ್ರೆ ಏನ್ ಬಂತು ಲಾಭ? ಎಷ್ಟು ಮಹಿಳೆಯರು ನಿಮ್ಮಿಂದಾಗಿ ತಮ್ಮ ಜೀವನವನ್ನ ಹಾಳು ಮಾಡ್ಕೊಂಡಿದ್ದಾರೆ. ಈಗ ನ್ಯಾಯಾಲಯದ ಮುಂದೆ ಕಣ್ಣೀರ್ ಹಾಕ್ಬಿಟ್ರೆ ನಿಮ್ಮ ಕಣ್ಣೀರಿಗೆ ಹೋಗೊಟ್ಟು ನಿಮ್ಮ ರಿಲೀಸ್ ಮಾಡ್ಬೇಕಾ? ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಬಿಗ್ ಶಾಕ್ ಕೊಟ್ಟಿದೆ. ಪ್ರಕರಣದಿಂದ ಕೈ ಬಿಡುವಂತೆ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿತ್ತು. ಆ ಅರ್ಜಿಯನ್ನ ವಜಾಗೊಳಿಸಲಾಗಿದೆ. ಆರೋಪವನ್ನ ಓದ್ತಾ ಇದ್ದ ಸಂದರ್ಭದಲ್ಲಿಯೇ ಪ್ರಜ್ವಲ್ ರೇವಣ್ಣ ಅತ್ತಿದ್ದಾರಂತೆ. ಏಪ್ರಿಲ್ ಒಂಬತ್ತಕ್ಕೆ ಇದೀಗ ಅರ್ಜಿ ವಿಚಾರಣೆಯನ್ನ ಕೋರ್ಟ್ ಮುಂದೂಡಿಕೆ ಮಾಡಿದೆ. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಇದೀಗ ಕಹಿ ಸುದ್ದಿ. ಏನೋ ಈ ಬಾರಿ ಯುಗಾದಿ ಹಬ್ಬವನ್ನ ಆಚರಣೆ ಮಾಡ್ಬೋದು ಅಟ್ಲೀಸ್ಟ್ ಈಗ್ಲಾದ್ರೂ ಅನ್ನುವಂತಹ ಖುಷಿಯಲ್ಲಿದ್ರು ಅಂತ ಕಾಣಿಸುತ್ತೆ. ಈ ಬಾರಿ ಬೇವು ಸಿಗೋದಿಲ್ಲ ಅನ್ನುವಂತಹ ಎಕ್ಸ್ಪೆಕ್ಟೇಷನ್ಸ್ ಇತ್ತು ಅಂತ ಕಾಣಿಸುತ್ತೆ. ಸೊ ನನಗೆ ಬೆಲ್ಲ ಸಿಗ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡಿದ್ರು ಅಂತ ಕಾಣಿಸುತ್ತೆ. ಆದ್ರೆ ಅದ್ಯಾವುದು ಕೂಡ ಆಗಿಲ್ಲ, ಮತ್ತೆ ಕಹಿ ಸಿಕ್ಕಿದೆ. ಯುಗಾದಿ ಹಬ್ಬ ಮುಗ್ದೋಗಿದೆ ಈಗಾಗಲೇ. ಅಟ್ಲೀಸ್ಟ್ ಈ ಸಂದರ್ಭದಲ್ಲಿ ಇವತ್ತು ರಿಲೀಸ್ ಆದ್ರೆ ಅಟ್ಲೀಸ್ಟ್ ನಾನು ಮನೆಗೆ ಹೋಗಿ ಹೋಳಿಗೆ ಊಟ ಮಾಡ್ಬೋದು ಅಂತ ಆಸೆಯಲ್ಲಿದ್ರು ಅಂತ ಕಾಣಿಸುತ್ತೆ. ಬಟ್ ಆದ್ರೆ ಅದ್ಯಾವುದು ಕೂಡ ಸಾಧ್ಯ ಆಗಿಲ್ಲ. ಇನ್ನು ಬಾಡೂಟ ತಿನ್ಬೋದು ಅಂತ ಹೇಳಿ ಖುಷಿಯಲ್ಲಿದ್ರು, ಮನೆ ಊಟ ಮಾಡಬೇಕು ಅನ್ನುವಂತಹ ಖುಷಿಯಲ್ಲಿದ್ರು ಅಂತ ಕಾಣಿಸುತ್ತೆ. ಆದ್ರೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಿಂದ ಆದೇಶ ಹೊರಬಿದ್ದಿದೆ. ಕೆ ಆರ್ ನಗರ ಮೂಲದ ಮಹಿಳೆ ಕೇಸ್ ದಾಖಲು ಮಾಡಿದ್ರು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಪ್ರಜ್ವಲ್ ಮೇಲೆ ಆರೋಪ ಇರೋದು ಸಾಬೀತಾಗ್ತಾ ಇದೆ. ಸೊ ಆ ಆ ಆರೋಪವನ್ನ ಓದ್ತಾ ಇದ್ದಂತಹ ಸಂದರ್ಭದಲ್ಲೇ prajwal revanna ಕಣ್ಣೀರನ್ನ ಹಾಕಿದ್ದಾರೆ. ಏಪ್ರಿಲ್ ಒಂಬತ್ತಕ್ಕೆ ಅರ್ಜಿ ವಿಚಾರಣೆಯನ್ನ ಕೋರ್ಟ್ ಮುಂದೂಡಿಕೆ ಮಾಡಿದೆ. ಅವತ್ತು ಕೂಡ ಇದೇ ರೀತಿಯಾದಂತಹ ಮುಂದೂಡಿಕೆ ಆಗುವಂತಹ ನಿರೀಕ್ಷೆಗಳು ಕೂಡ ಇದೆ. ಯಾಕೆಂತಂದ್ರೆ ಸಣ್ಣ ಪುಟ್ಟ ಕೇಸಲ್ಲ ಇದು, ಬಹಳಷ್ಟು ಮಹಿಳೆಯರು ಕೂಡ ಕಣ್ಣೀರನ್ನ ಹಾಕಿದಂತಹ ಪ್ರಕರಣ ಇದು. ನ್ಯಾಯ ಸಿಗಬೇಕು ನಮಗೆ ಅಂತ ಹೇಳಿ ನ್ಯಾಯಾಲಯದ ಮೊರೆ ಹೋದಂತಹ ಪ್ರಕರಣ ಇದು. ಇಡೀ ರಾಜ್ಯವೇ, ನಮ್ಮ ಕರ್ನಾಟಕ ರಾಜ್ಯ ತಲೆ ತಗ್ಗಿಸುವಂತಹ ಪ್ರಕರಣ ಇದು. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಬಿಗ್ ಶಾಕ್ ಎದುರಾಗಿದೆ. ಪ್ರಕರಣದಿಂದ ಕೈ ಬಿಡುವಂತೆ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಆ ಅರ್ಜಿಯನ್ನ ವಜಾಗೊಳಿಸಲಾಗಿದೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಿಂದ ಆದೇಶ ಹೊರಬಿದ್ದಿದೆ. ಕೆ ಆರ್ ನಗರ ಮೂಲದ ಮಹಿಳೆ ಕೇಸ್ ದಾಖಲು ಮಾಡಿದ್ರು. ಕೇಸು ದಾಖಲಾಗಿದಂತಹ ಹಿನ್ನೆಲೆಯಲ್ಲಿ ಸೊ ಅರ್ಜಿಯನ್ನ ವಜಾ ಮಾಡಬೇಕು ಅಂತ ಹೇಳಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಸೊ ಆ ಅರ್ಜಿಯನ್ನ ಇದೀಗ ವಜಾ ಮಾಡಲಾಗಿದೆ. ಸೊ ಹಾಗಾಗಿ ಜೈಲೇ ಗತಿಯಾಗಿದೆ ಪ್ರಜ್ವಲ್ ರೇವಣ್ಣಗೆ. ಪ್ರಜ್ವಲ್ ಮೇಲೆ ಆರೋಪವನ್ನ ಮಾಡಲಾಗಿತ್ತು. ನಿಗದಿಪಡಿಸಿದಂತಹ ಕೋರ್ಟ್ ಆರೋಪವನ್ನ ಓದ್ತಾ ಇದ್ದಂತಹ ಸಂದರ್ಭದಲ್ಲಿಯೇ prajwal revanna ಅತ್ತಿದ್ದಾರಂತೆ. ಎಂತ ಗನಂದಾರಿ ಕೆಲಸ ಮಾಡಿದ್ದಾರೆ. ಆ.